ಹಲೋ, ನಮ್ಮ ಶಿವಮೊಗ್ಗ. ಹಲೋ, ಎಸ್, ನಮಸ್ಕಾರ. ನಾನು ಶಿವಮೊಗ್ಗ ವಿರೂಪಾಕ್ಷ ಮಾತನಾಡ್ತಾ ಇದ್ದೀನಿ. ನೋಡಿ, ಬೈಕಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಕೆ ಫೋರ್ಟೀನ್ ಇ ಎಕ್ಸ್ ಮೂವತ್ತೆಂಟು ಐವತ್ತೊಂದು. ಈ ಗಾಡಿಯ ವಿಶೇಷತೆ ಏನಪ್ಪಾ ಅಂತಂದ್ರೆ, ಈ ಗಾಡಿ ನಮ್ಮ ನಂಬರ್ ಪ್ಲೇಟ್ ನ ಬೆಂಗಳೂರಿನಲ್ಲಿ ಬೇರೆ ಒಂದು ವೆಹಿಕಲ್ ಹಾಕಿ ಅಲ್ಲಿ ರನ್ ಮಾಡ್ತಾ ಇದ್ದಾರೆ. ಅಲ್ಲಿ ರನ್ ಮಾಡ್ತಾ ಇರೋದ್ರಿಂದ ಇವರಿಗೆ, ಸುಲ್ತಾನ್ ಪಾಸ್ ಅವರಿಗೆ ಫೈನ್ ಬೀಳ್ತಾ ಇದೆ. ಶಿವಮೊಗ್ಗದಲ್ಲಿ ಇರ್ತಕ್ಕಂಥ ಗಾಡಿ ಇದು. ಅವ್ರದ್ದು ಆರ್ ಸಿ ಬುಕ್ ಇಲ್ಲೇ ಇದೆ ನೋಡಿ, ಆರ್ ಸಿ ಬುಕ್ ಇದೆ. ಈ ಗಾಡಿ ನಂಬರ್ ಪ್ಲೇಟ್ ಹಾಕಿ ಬೆಂಗಳೂರಲ್ಲಿ ಓಡಿಸ್ತಾ ಇದ್ದಾರೆ. ಅಲ್ಲಿ ಫೈನ್ ಬಿದ್ದಿದೆ. ವಿತೌಟ್ ಹೆಲ್ಮೆಟ್ ಓಡಾಡಿದ್ದಾರೆ, ಟ್ರಿಪಲ್ ರೈಡಿಂಗ್ ರನ್ ಮಾಡಿದ್ದಾರೆ, ಸಿಗ್ನಲ್ ಜಂಪ್ ಮಾಡಿದ್ದಾರೆ. ಇವ್ರಿಗೆ ಹತ್ತುವರೆ ಸಾವಿರ ರೂಪಾಯಿ ಫೈನ್ ಬಿದ್ದಿದೆ. ಹಿಂದೆ ಒಂದ್ಸಲಿ ಮೂರುವರೆ ಸಾವಿರ ರೂಪಾಯಿ ಫೈನ್ ಬಿದ್ದಿತ್ತು, ಏನೋ ಹಾಳಾಗೋಗಲಿ ಅಂತ ಕಟ್ಟಿದ್ರು. ಈಗ ಮತ್ತೆ ಹತ್ತುವರೆ ಸಾವಿರ ರೂಪಾಯಿ ಫೈನ್ ಅನ್ನ ಕಟ್ಟಿದ್ದ ಶಿವಮೊಗ್ಗದಲ್ಲಿ ಪೊಲೀಸ್ನವರು, ಟ್ರಾಫಿಕ್ ಪೊಲೀಸ್ನವರು ಇವರಿಗೆ ಎನ್ಕ್ವೈರಿಯನ್ನು ಮಾಡಿ ಅಹ್, ತಿಳಿಸಿದ್ದಾರೆ. ಅವಾಗಲೇ ಗೊತ್ತಾಗಿದ್ದು. ನೋಡಿ, ಫೋಟೋದಲ್ಲಿದೆ ನೋಡಿ. ನೋಡಿ, ಈ ಈ ನಂಬರ್ ಪ್ಲೇಟ್ ಅನ್ನು ಬಳಸಿ ವ್ಯಕ್ತಿಗಳು ಅಲ್ಲಿ ಗಾಡಿಯನ್ನು ರನ್ ಮಾಡ್ತಾ ಇದ್ದಾರೆ. ನಾನು ಪೊಲೀಸ್ ಇಲಾಖೆಗೆ, ಗೃಹ ಮಂತ್ರಿಗಳಿಗೆ ಮತ್ತೆ ಬೆಂಗಳೂರು ಕಮಿಷನರಿಗೆ ನಾನು ಒತ್ತಾಯವನ್ನು ಮಾಡ್ತಾ ಇದ್ದೀನಿ. ಶಿವಮೊಗ್ಗ ವಿರೂಪಾಕ್ಷು ಇಲ್ಲಾಗಲೇ ಶಿವಮೊಗ್ಗದ ಎಸ್ ಪಿ ಕಚೇರಿಗೆ ಇವರಾಗಲೇ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ. ಈ ತರ ಎಲ್ಲ ನಡೀತಾ ಇದೆ ಸರ್, ಅದ್ರ ಬಗ್ಗೆ ಕ್ರಮ ಕೈಗೊಳ್ಳಿ ಅಂತಂದಿದ್ದಾರೆ. ಆದ್ರಿಂದ ಇದು ಗೃಹ ಇಲಾಖೆ ಬಹಳ ಆ, ಮುತುವರ್ಜಿಯನ್ನು ವಹಿಸಿ ಇದ್ರ ಬಗ್ಗೆ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕು. ಅವ್ರು ಯಾವ ದುಷ್ಕರ್ಮಿಗಳು ಹಂಗ ಆ ವೆಹಿಕಲ್ ಅನ್ನ ನಂಬರ್ ಪ್ಲೇಟ್ ಅನ್ನು ಬದಲಾಯಿಸಿ ಓಡಿಸ್ತಾ ಇದ್ದಾರೆ, ಅದನ್ನೆಲ್ಲ ಕಂಡುಹಿಡಿಯಬೇಕು. ಕರ್ನಾಟಕದಲ್ಲಿ ಈ ತರ ತುಂಬಾ ಆಗಿದೆ. ಶಿವಮೊಗ್ಗದಲ್ಲಿ ಇರ್ತಕ್ಕಂಥ ವೆಹಿಕಲ್ಗಳದ್ದು ಬೇರೆ ಬೇರೆ ಊರುಗಳಲ್ಲೆಲ್ಲ ನಂಬರ್ ಪ್ಲೇಟ್ ಓಡಾಡ್ತಾ ಇದ್ದಾವೆ ಅಂತೇಳಿ ಮಾಹಿತಿ ಬಂದಿದೆ ನನಗೆ. ಆದ್ರಿಂದ ದಯಮಾಡಿ ಇದ್ರ ಬಗ್ಗೆ ಕ್ರಮ ಕೈಗೊಂಡು ಇವರಿಗೆ ನ್ಯಾಯವನ್ನು ದೊರಕಿಸ್ಕೊ ದೊರಕಿಸ್ಕೊಡ್ಬೇಕು. ಹತ್ತುವರೆ ಸಾವಿರ ಫೈನ್ ಇವ್ರ ಕೈಯಲ್ಲಿ ಕಟ್ಟಕ್ಕಾಗಲ್ಲ. ಇವರೇನೋ ಒಂದು ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡಿರ್ತಕ್ಕಂಥ ವ್ಯಕ್ತಿಗಳು. ಅದರಿಂದ ಗೃಹ ಇಲಾಖೆ ಇದ್ರ ಬಗ್ಗೆ ಮುತುವರ್ಜಿಯನ್ನು ವಹಿಸಬೇಕು ಅಂತ ನಾನು ಶಿವಮೊಗ್ಗ ವಿರೂಪಾಕ್ಷ ಎಲ್ಲ ಜನತೆ ಪರವಾಗಿ ವಿನಂತಿಯನ್ನು ಮಾಡ್ಕೊಂತೀನಿ. ಈ ವಿಡಿಯೋವನ್ನ ಫಾರ್ವರ್ಡ್ ಮಾಡಿ, ಬೇರೆಯವ್ರಿಗೆ ಶೇರ್ ಮಾಡಿ. ಈ ನಂಬರಿನ ವೆಹಿಕಲ್ ಎಲ್ಲಾರ ಬೆಂಗಳೂರಲ್ಲಿ ಕಂಡು ಬಂತು ಅಂತಂದ್ರೆ ನೀವು ಪೊಲೀಸ್ ಇಲಾಖೆಗೆ ಮಾ- ಮಾಹಿತಿಯನ್ನು ಸಾರ್ವಜನಿಕರು ಕೊಡಬೇಕು ಅಂತ ನಾನು ವಿನಂತಿಯನ್ನು ಮಾಡ್ಕೊಂತೀನಿ. ನಮಸ್ಕಾರಗಳು.